ಪ್ರಪಂಚದಾದ್ಯಂತ ಹೇರ್ ಕಲರ್ ಉತ್ಪನ್ನಗಳ ಮಾರಾಟವು ವರ್ಷಕ್ಕೆ ಸುಮಾರು ಹನ್ನೆರಡು ಶತಕೋಟಿ ಡಾಲರ್ಗಳಷ್ಟು, ಅಂದರೆ ಹನ್ನೆರಡು ನೂರು ಕೋಟಿಯಷ್ಟು ಅಂತ ಅಂದಾಜಿಸಲಾಗಿದೆ. ಮತ್ತು ಹೆಚ್ಚಿನ ಸಂಪನ್ಮೂಲ ದೇಶಗಳ ಶೇಕಡ ಐವತ್ತರಷ್ಟು ವಯಸ್ಕರು ಹೇರ್ ಡೈ ಬಳಸ್ತಾರೆ. ಹೇರ್ ಕಲರ್ಗಳಲ್ಲಿ ಪರ್ಮನೆಂಟ್, ಸೆಮಿ ಪರ್ಮನೆಂಟ್ ಮತ್ತು ಟೆಂಪ್ರರಿ ಬಣ್ಣಗಳು ಅಂತ ವಿಂಗಡಣೆಗಳನ್ನು ಮಾಡ್ತಾರೆ. ಇವೆಲ್ಲವೂ ತಮ್ಮ ರಾಸಾಯನಿಕ ರಚನೆ, ನಮ್ಮ ಕೂದಲಿಗೆ ಎಷ್ಟು ಹೊತ್ತು ಅಥವಾ ಎಷ್ಟು ದಿನಗಳವರೆಗೆ ಬಣ್ಣವನ್ನು ಉಳಿಸಿಕೊಂಡಿರ್ತವೆ ಮತ್ತು ಕೂದಲಿನ ಪದರವನ್ನು ದಾಟಿ ಚರ್ಮವನ್ನು ಮುಟ್ಟುತ್ತವೆ ಎನ್ನುವುದರ ಮೇಲೆ ಅವುಗಳ ವಿಂಗಡಣೆ ಅವಲಂಬಿತವಾಗಿರುತ್ತೆ. ಹೇರ್ ಕಲರ್ಗಳಲ್ಲಿ ಮಾರುಕಟ್ಟೆಯ ಸುಮಾರು ಎಂಬತ್ತು ಪರ್ಸೆಂಟನ್ನು ಪರ್ಮನೆಂಟ್ ಡೈಸ್ ಪ್ರತಿನಿಧಿಸುತ್ತವೆ. ಅಂದರೆ ಸಾಮಾನ್ಯವಾಗಿ ನಾವು ಬಳಸುವ ಎಲ್ಲ ಹೇರ್ ಕಲರ್ಗಳು ಈ ಗುಂಪಿಗೆ ಸೇರಿರ್ತವೆ. ಪರ್ಮನೆಂಟ್ ಡೈಸ್ ಅಂದರೆ ಕೂದಲಿನ ಬಣ್ಣವನ್ನು ಶಾಶ್ವತವಾಗಿ ಬದಲಾಯಿಸುವ ಕೂದಲಿನ ಶಾಫ್ಟ್ಗೆ ಸೇರಿಕೊಳ್ಳುತ್ತವೆ ಮತ್ತು ಇದು ಕೂದಲು ಬೆಳೆಯುವವರೆಗೆ ಬಣ್ಣ ಇರುತ್ತೆ. ಆದರೆ ಕೂದಲು ಬೆಳೆಯುತ್ತಾ ಹೋದಾಗ ಹೊಸ ಕೂದಲಿಗೆ ಈ ಬಣ್ಣ ಅಂಟಿರೋದಿಲ್ಲ. ಮತ್ತು ಇನ್ನೊಂದು ಗಮನಿಸುವ ಅಂಶವೆಂದರೆ ಈ ಪರ್ಮನೆಂಟ್ ಡೈಗಳು ಕಾಲಕ್ರಮೇಣ ನಮ್ಮ ಕೂದಲಿನ ನೈಸರ್ಗಿಕ ಬಣ್ಣವನ್ನು ಬದಲಾಯಿಸ್ತವೆ. ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ ಹೇರ್ ಡೈಗಳಲ್ಲಿ ಕಂಡುಬಂದಂತಹ ಕೆಲವು ಕ್ಯಾನ್ಸರ್ ಕಾರಕಗಳನ್ನು ಬದಲಿಸಿ ಹೊಸ ಪ್ರಯೋಗಗಳನ್ನು ಈ ಹೇರ್ ಡೈ ಇಂಡಸ್ಟ್ರಿ ಮಾಡಿತು ಮತ್ತು ಇದು ಹೇರ್ ಡೈ ಆಗಿ ಬಳಸುತ್ತಿದ್ದ ಕೆಲವು ರಾಸಾಯನಿಕ ವಸ್ತುಗಳನ್ನು ನಿರ್ಬಂಧಿಸಬೇಕಾಯಿತು. ಆದರೆ ಈಗ ಮಾರುಕಟ್ಟೆಯಲ್ಲಿ ಲಭ್ಯವಿರುವ ಹೇರ್ ಡೈಗಳ ಬಳಕೆಯಿಂದ ಕ್ಯಾನ್ಸರ್ ಬರುತ್ತಾ? ಇದರ ಬಗ್ಗೆ ಸಂಶೋಧನೆಗಳು ಹೇಳೋದೇನು? ಇದರಲ್ಲಿ ಇರುವ ಹಾನಿಕಾರಕ ರಾಸಾಯನಿಕಗಳು ಯಾವುವು ಎನ್ನುವ ವಿಚಾರವನ್ನು ಈ ವಿಡಿಯೋದಲ್ಲಿ ತಿಳಿಯೋಣ. ಮಾರುಕಟ್ಟೆಯಲ್ಲಿ ಲಭ್ಯವಿರುವ ಹೇರ್ ಡೈನಲ್ಲಿ ಇರುವಂತಹ ಪ್ಯಾರಾಫಿನೆಲಿನ್ ಡೈಅಮೈನ್ ಅಂದರೆ P P D, four amino biphenyl ಅಂದರೆ ಫೋರ್ ಎ ಬಿ ಪಿಗಳು ಮನುಷ್ಯರಲ್ಲಿ ಕ್ಯಾನ್ಸರ್ ರೋಗವನ್ನು ತರಿಸುವ ಗುಣಗಳನ್ನು ಹೊಂದಿದೆ ಅಂತ ಕೆಲವು ಸಂಶೋಧನೆಗಳು ಸಾಬೀತುಪಡಿಸಿವೆ. ಆದರೂ ಇನ್ನೂ ಕೆಲವು ಸಂಶೋಧನೆಗಳು ಇದಕ್ಕೆ ವ್ಯತಿರಿಕ್ತ ಫಲಿತಾಂಶವನ್ನು ಕೂಡ ನೀಡಿವೆ. ಈ ಅಪಾಯಕಾರಿ ಮತ್ತು ಅಪಾಯಕಾರಿ ಅಲ್ಲ ಎನ್ನುವಂತಹ ದ್ವಂದ್ವದಲ್ಲಿ ಕಳೆದ ಎರಡು ದಶಕದಲ್ಲಿ ಜನರು ಮತ್ತು ವೈಜ್ಞಾನಿಕ ಸಮುದಾಯದಲ್ಲಿ ಈ ಹೇರ್ ಡೈ ಮತ್ತು ಕ್ಯಾನ್ಸರ್ಗೆ ಇರುವಂತಹ ಸಂಬಂಧವು ಬಹಳ ಕುತೂಹಲವನ್ನು ಮೂಡಿಸಿದೆ. ಹೇರ್ ಡೈ ಬಳಕೆ ಮತ್ತು ಕ್ಯಾನ್ಸರ್ ಅಪಾಯದ ನಡುವಿನ ಸಂಬಂಧವನ್ನು ತನಿಖೆ ಮಾಡಲು ಸೋಂಕುಶಾಸ್ತ್ರದ ಅಂದರೆ ಎಪಿಡೆಮಾಲಜಿಕಲ್ ಅಧ್ಯಯನಗಳನ್ನು ನಡೆಸಲಾಗಿದೆ. ಆದರೆ ಆದಾಗ್ಯೂ ಸಾಮಾನ್ಯವಾಗಿ ಕೆಲವು ರಾಸಾಯನಿಕಗಳನ್ನು ಕ್ಯಾನ್ಸರ್ ಕಾರಕ ಎಂದು ಗುರುತಿಸುವಂತೆ ಹೇರ್ ಡೈನಿಂದ ಯಾವುದೇ ಕ್ಯಾನ್ಸರ್ ಆಗುವುದನ್ನು ಅಧ್ಯಯನದ ಎಲ್ಲ ಮತ್ತು ಕೆಲವು ಆಯಾಮಗಳು ಸರಿಯಾಗಿ ಆಧಾರ ಒದಗಿಸದ ಕಾರಣ ಹೇರ್ ಡೈಗಳಿಂದ ಕ್ಯಾನ್ಸರ್ ಬರುವುದೆಂದು ಸಾರಾಸಗಟಾಗಿ ಹೇಳಲಾಗುವುದಿಲ್ಲ. ಆದರೆ ಕೆಲವೊಂದು ಅಧ್ಯಯನಗಳು ಹೇರ್ ಡೈ ಬಳಕೆಯಿಂದ ಕೆಲವು ಬಗೆಗಿನ ಕ್ಯಾನ್ಸರ್ ಆಗುವುದನ್ನು ಮಾತ್ರ ದೃಢಪಡಿಸಿವೆ. ಮೊದಲೇದು ಬ್ಲಾಡರ್ ಕ್ಯಾನ್ಸರ್ ಅಥವಾ ಮೂತ್ರನಾಳದ ಕ್ಯಾನ್ಸರ್. ಎರಡು ಸಾವಿರದ ಒಂಬೈನೂರ ಎಂಬತ್ತೆರಡು ಜನ ಬ್ಲಾಡರ್ ಕ್ಯಾನ್ಸರ್ ರೋಗಿಗಳ ಮತ್ತು ಐದು ಸಾವಿರದ ಏಳ್ನೂರ ಎಂಬತ್ತೆರಡು ರೋಗಿಗಳಲ್ಲದ ಜನರ ಮೇಲೆ ನಡೆಸಿದ ಅಧ್ಯಯನದ ಪ್ರಕಾರ ಈ ಹೇರ್ ಡೈ ಬಳಸುವ ಪುರುಷರು ಮತ್ತು ಮಹಿಳೆಯರಿಬ್ಬರಲ್ಲಿಯೂ ಬ್ಲಾಡರ್ ಕ್ಯಾನ್ಸರ್ ಆಗುವ ಸಂಭವ ಅತಿ ಹೆಚ್ಚಾಗಿರುತ್ತೆ. ಎಂಟುನೂರ ತೊಂಬತ್ತೇಳು ಜನ ಬ್ಲಾಡರ್ ಕ್ಯಾನ್ಸರ್ ರೋಗಿಗಳ ಮತ್ತು ಎಂಟುನೂರ ಎಂಬತ್ತೇಳು ರೋಗಿಗಳಲ್ಲದ ಜನರ ಮೇಲೆ ನಡೆಸಿದ ಇನ್ನೊಂದು ಅಧ್ಯಯನದ ಪ್ರಕಾರ ಕನಿಷ್ಠ ತಿಂಗಳಿಗೆ ಒಂದು ಸಾರಿ ಹೇರ್ ಡೈ ಬಳಸಿದ ಜನರಲ್ಲಿ ಬ್ಲಾಡರ್ ಕ್ಯಾನ್ಸರ್ ಆಗುವಂತಹ ಸಂಭವ ಎರಡು ಪಟ್ಟು ಜಾಸ್ತಿಯಾಗಿರುತ್ತೆ ಮತ್ತು ಹದಿನೈದು ವರ್ಷ ಹೇರ್ ಡೈ ಅನ್ನು ಬಳಸಿದ ವ್ಯಕ್ತಿಗಳಲ್ಲಿ ಬ್ಲಾಡರ್ ಕ್ಯಾನ್ಸರ್ ಆಗುವಂತಹ ಸಂಭವ ಮೂರು ಪಾಯಿಂಟ್ ಮೂರು ಪಟ್ಟು ಹೆಚ್ಚಾಗಿರುತ್ತೆ. ಎರಡನೇದು ನಾನ್ ಹಾಡ್ಜ್ಕಿನ್ ಲಿಂಫೋಮಾ. ಇದು ಲಿಂಫ್ಯಾಟಿಕ್ ಸಿಸ್ಟಮ್ಗೆ ಸಂಬಂಧಿಸಿದ ಒಂದು ರೀತಿಯ ಬ್ಲಡ್ ಕ್ಯಾನ್ಸರ್. ಈ ನಾನ್ ಹಾಡ್ಜ್ಕಿನ್ ಲಿಂಫೋಮಾ ಮತ್ತು ಹೇರ್ ಡೈನ ಸಂಬಂಧವನ್ನು ಬೆಸೆಯುವಂಥ ಹದಿನಾಲ್ಕು ಪ್ರಕರಣ ನಿಯಂತ್ರಣ ಅಧ್ಯಯನಗಳು ಮತ್ತು ನೂರು ಸಮೂಹ ಅಧ್ಯಯನಗಳಲ್ಲಿ ಬಹುತೇಕ ಅಧ್ಯಯನಗಳು ಹೇರ್ ಡೈನ ಬಳಕೆಯಿಂದ ನಾನ್ ಹಾಜ್ಕಿನ್ ಲಿಂಫೋಮಾದ ಸಾಧ್ಯತೆಗಳು ಹೆಚ್ಚಾಗಿರುವುದನ್ನು ಸಾಬೀತುಪಡಿಸಿವೆ. ಈ ಹೇರ್ ಡೈಗಳಲ್ಲಿ ಇರುವಂತಹ ಹಾನಿಕಾರಕ ರಾಸಾಯನಿಕಗಳ್ಯಾವು? ಮೊದಲೇದು ಆರೋಮ್ಯಾಟಿಕ್ ಅಮೈನ್ಸ್, ಉದಾಹರಣೆಗೆ ಪಿ ಪಿ ಡಿ ಅಥವಾ ಪ್ಯಾರಾಫಿನಲಿನ್ ಡಯಮೈನ್. ಹೆಚ್ಚಿನ ಶಾಶ್ವತ ಮತ್ತು ಅರೆ ಶಾಶ್ವತ ಹೇರ್ ಡೈಗಳಲ್ಲಿ ಇವು ಕಂಡುಬರ್ತವೆ. ಇದು ಚರ್ಮಕ್ಕೆ ಕಿರಿಕಿರಿ ಉಂಟು ಮಾಡುತ್ತೆ, ಚರ್ಮಕ್ಕೆ ಅಲರ್ಜಿಯನ್ನು ಉಂಟು ಮಾಡಬಹುದು ಮತ್ತು ಇದು ಡಿ ಎನ್ ಎಗೆ ಹಾನಿಯನ್ನು ಉಂಟು ಮಾಡುತ್ತೆ. ಯಾವಾಗ ಡಿ ಎನ್ ಎಗೆ ಹಾನಿಯಾಗುತ್ತೋ ಇದರಿಂದ ಕ್ಯಾನ್ಸರ್ ಆಗುವಂತಹ ಸಾಧ್ಯತೆ ಹೆಚ್ಚಾಗುತ್ತೆ. ಅಧ್ಯಯನಗಳಲ್ಲಿ ಕೂಡ ಬ್ಲಾಡರ್ ಕ್ಯಾನ್ಸರ್ ಮತ್ತು ಹಾಜ್ಕಿನ್ ಲಿಂಫೋಮಾ ಆಗುವುದಕ್ಕೆ ಇದು ಒಂದು ಪ್ರಬಲ ಕಾರಣವಿರಬಹುದು ಅಂತ ಹೇಳಿವೆ. ಎರಡನೇದು ಕೋಲ್ಟಾರ್ ಉತ್ಪನ್ನಗಳು. ಕೋಲ್ಟಾರ್ ಉತ್ಪನ್ನಗಳಲ್ಲಿ ಬೆಂಜಿನ್ ಮತ್ತು ಪಾಲಿಸೈಕ್ಲಿಕ್ ಅರೋಮ್ಯಾಟಿಕ್ ಹೈಡ್ರೋಕಾರ್ಬನ್ಗಳು ಕ್ಯಾನ್ಸರ್ ಕಾರಕಗಳು ಅಂತ ಸಾಬೀತಾಗಿದೆ. ಇವುಗಳನ್ನು ದೀರ್ಘಕಾಲ ಉಪಯೋಗಿಸೋದ್ರಿಂದ ಚರ್ಮ ಮತ್ತು ಬ್ಲಾಡರ್ ಕ್ಯಾನ್ಸರ್ ಆಗುವಂಥ ಸಂಭವ ಅತಿ ಹೆಚ್ಚಾಗಿರುತ್ತೆ. ಮೂರನೇದು Resorcinol.
ಬಣ್ಣಕ್ಕೆ ಪೂರಕವಾಗಿ ಇದನ್ನು ಬಳಸ್ತಾರೆ ಮತ್ತು ಇದು ನಮ್ಮ ಎಂಡೋಕ್ರೈನ್ ಸಿಸ್ಟಮ್ ಅಂದರೆ ಹಾರ್ಮೋನ್ಗಳಿಗೆ ಸಂಬಂಧಿಸಿದ ಒಂದು ವ್ಯವಸ್ಥೆ. ಈ ರಾಸಾಯನಿಕವು ಹಾರ್ಮೋನ್ಗಳ ಕಾರ್ಯಕ್ಕೆ ಅಡ್ಡಿಪಡಿಸುತ್ತೆ ಮತ್ತು ಇದರಿಂದ ಮುಖ್ಯವಾಗಿ ಥೈರಾಯ್ಡ್ಗೆ ಸಂಬಂಧಿಸಿದ ಕಾಯಿಲೆಗಳು ಹೆಚ್ಚಾಗುವಂತಹ ಸಾಧ್ಯತೆ ಇರುತ್ತೆ. ನಾಲ್ಕನೇದು Ammonia. ಇತ್ತೀಚೆಗೆ ಮಾರುಕಟ್ಟೆಯಲ್ಲಿ ಬರುವಂತಹ ಹೇರ್ ಡೈಗಳಲ್ಲಿ ಬಹುತೇಕ ಅಮೋನಿಯಾವನ್ನು ಬಳಸೋದನ್ನ ನಿಲ್ಲಿಸಿದ್ದಾರೆ. ಆದರೂ ಕೂಡ ಕೆಲವು ಬ್ರ್ಯಾಂಡ್ಗಳು ಅಮೋನಿಯಾವನ್ನ ಬಳಸ್ತಾರೆ. ಈ ರಾಸಾಯನಿಕವು ಕೂದಲಿನ ಪೊರೆಯನ್ನು ಭೇದಿಸುತ್ತೆ ಮತ್ತು ಇದರಿಂದ ಬಣ್ಣವು ಕೂದಲಿನ ಆಳಕ್ಕೆ ಹೋಗುತ್ತೆ. ಆದರೆ Ammonia ಚರ್ಮಕ್ಕೆ ಮತ್ತು ದೀರ್ಘಕಾಲದ ನಂತರ ಶ್ವಾಸಕೋಶಗಳಿಗೆ ಕೂಡ ಹಾನಿಯನ್ನು ಮಾಡುತ್ತೆ. ಐದನೆಯದು Hydrogen Peroxide. ಇದು ಬಣ್ಣವು ಕೂದಲಿನ ಆಳಕ್ಕೆ ಹೋಗುವ ಮುನ್ನ ಕೂದಲಿನ ನೈಸರ್ಗಿಕ ಬಣ್ಣವನ್ನು ತಿಳಿಗೊಳಿಸುತ್ತೆ. ಇದರಿಂದ ಕೂದಲಿನ ಮತ್ತು ಚರ್ಮದ ಕೋಶಗಳ ಮೇಲೆ ಆಕ್ಸಿಡೇಟಿವ್ ಸ್ಟ್ರೆಸ್ ಆಗುತ್ತೆ ಮತ್ತು ಈ ಆಕ್ಸಿಡೇಟಿವ್ ಸ್ಟ್ರೆಸ್ ಆಗೋದ್ರಿಂದ ಕ್ಯಾನ್ಸರ್ ಆಗುವಂತಹ ಸಂಭವ ಅತಿ ಹೆಚ್ಚಾಗುತ್ತೆ. ಆರನೆಯದು Lead Acetate. ಇದು ಮೆದುಳಿಗೆ ಹಾನಿಯನ್ನು ಉಂಟು ಮಾಡುವಂಥ ನ್ಯೂರೋಟಾಕ್ಸಿನ್ ಮತ್ತು ಇದು ಕ್ಯಾನ್ಸರ್ ಕಾರಕ ಕೂಡ ಆಗಿರುತ್ತೆ. ಇದನ್ನ ದೀರ್ಘಕಾಲದವರೆಗೆ ಉಪಯೋಗಿಸೋದ್ರಿಂದ ಮೆದುಳಿನ ಕಾರ್ಯಕ್ಕೆ ಅಡ್ಡಿಪಡಿಸುತ್ತೆ ಮತ್ತು ಕ್ಯಾನ್ಸರ್ನ ಉಂಟು ಮಾಡಬಹುದು. ಏಳನೇದು Formaldehyde ಅಥವಾ Formaldehyde ಬಿಡುಗಡೆ ಮಾಡುವಂಥ ಪ್ರಿಸರ್ವೇಟಿವ್ಗಳು. ದೀರ್ಘಕಾಲದವರೆಗೆ ಈ ಪ್ರಿಸರ್ವೇಟಿವ್ ಇರುವಂಥ ವಸ್ತುಗಳನ್ನು ನಾವು ಬಳಸಿದಾಗ ಇದು ಬ್ಲಡ್ ಕ್ಯಾನ್ಸರ್ ಮತ್ತು ಗಂಟಲಿನ ಕ್ಯಾನ್ಸರ್ ಆಗುವಂಥ ಸಂಭವವನ್ನು ಅತಿ ಹೆಚ್ಚು ಮಾಡುತ್ತೆ. ಈ ರಾಸಾಯನಿಕ ಹೇರ್ ಡೈಗಳ ಬದಲಾಗಿ ಉಪಯೋಗಿಸಬಹುದಾದಂತಹ ನೈಸರ್ಗಿಕ ಉಪಾಯಗಳು. ಮೊದಲೇದು ಗೋರಂಟಿ. ಸಂಸ್ಕರಣೆ ಮಾಡದ, ಯಾವುದೇ ರಾಸಾಯನಿಕ ಬೆರೆಸದ ಗೋರಂಟಿಯನ್ನು ಹೇರ್ ಕಲರ್ ಮಾಡೋದಕ್ಕೆ ನಾವು ಉಪಯೋಗ ಮಾಡಬಹುದು ಮತ್ತು ಇದರಿಂದ ಯಾವುದೇ ಅಡ್ಡ ಪರಿಣಾಮಗಳು ಕೂಡ ಇರೋದಿಲ್ಲ. ಎರಡನೇದು ಗೋರಂಟಿ, ನೆಲ್ಲಿಕಾಯಿ ಪುಡಿ, ಬ್ರಾಹ್ಮಿ, ದಾಸವಾಳಗಳ ಮಿಶ್ರಣವು ನೈಸರ್ಗಿಕ ಮತ್ತು ಅತ್ಯಂತ ಪ್ರಭಾವಶಾಲಿ ಹೇರ್ ಡೈ ಆಗಿ ಕೆಲಸ ಮಾಡುತ್ತೆ. ಮೂರನೇದು ಚಹಾ, ಕಾಫಿ ಪುಡಿಯನ್ನ ಬೇರೆ ಗಿಡಮೂಲಿಕೆಗಳೊಂದಿಗೆ ಬೆರೆಸಿ ನಾವು ಹೇರ್ ಡೈ ಆಗಿ ಉಪಯೋಗ ಮಾಡಬಹುದು. ಈ ವಿಡಿಯೋದಲ್ಲಿ ನಾವು ನೀಡಿದ ಮಾಹಿತಿ ನಿಮಗೆ ಉಪಯುಕ್ತವಾಗಿದೆ ಅಂತ ನಿಮಗೆ ಅನ್ಸಿದ್ರೆ ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿ ಇರುವಂತಹ ಬೆಲ್ ನೋಟಿಫಿಕೇಶನ್ನ ಒತ್ತಿ. ಈ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ. ನಿಮ್ಮ ಸಲಹೆ, ಪ್ರಶ್ನೆ ಮತ್ತು ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಧನ್ಯವಾದ.